ಹಾಯ್, ಹಲೋ, ನಮಸ್ತೆ, ನಾನು ಪ್ರಭುದೇವ್. ಹೆಣ್ಣು, ಹೊನ್ನು, ಮಣ್ಣು, ಈ ಜಗತ್ತಿನಲ್ಲಿ ಏನೇ ಕ್ರೈಮ್ ಆಗಲಿ ಅದರ ಹಿಂದಿರೋದು ಈ ಮೂರೇ ಕಾರಣ. ಅಪರಾಧ ಮಾಡುವಾಗ ಪಾಪಿಗಳ ಮನಸ್ಸಲ್ಲಿ ದುರಾಸೆ, ಮೋಹ, ಆಕ್ರೋಶ, ಕಾಮ, ಹೀಗೆ ಏನಿರುತ್ತೋ ಏನೋ. ಆಗಬಾರದು ಆಗಿ ಸಿಕ್ಕಿಬಿದ್ದ ಮೇಲೆ ಪ್ರತಿಯೊಬ್ಬ ಅಪರಾಧಿಗೂ ಅನಿಸೋದು, ಮನಸ್ಸಿನಲ್ಲಿ ಕಾಡೋ ಮೊದಲ ಮತ್ತು ಕೊನೆಯ ಪ್ರಶ್ನೆ ಒಂದೇ, ಇದೆಲ್ಲ ಬೇಕಿತ್ತ? ಇದೇ ಈ ಹೊತ್ತಿನ ವಿಶೇಷ. ದರ್ಶನ್ಗೆ ಚಿತ್ರದುರ್ಗ ಮೂಲದ ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ದರ್ಶನ್ ಜೈಲು ಪಾಲಾಗಿದ್ದಾನೆ. ಹೀಗೆ ಜೈಲು ಸೇರಿರೋ ದರ್ಶನ್ಗೆ ಹೆಚ್ಚುವರಿಯಾಗಿ ದಿಂಬು, ಹಾಸಿಗೆ, ಬೆಡ್ಶೀಟ್ ಕೊಡಬೇಕು ಅಂತ ಕೋರ್ಟ್ ಮೊರೆ ಹೋಗಿದ್ದಾನೆ. ದರ್ಶನ್ಗೆ ಬೇಸಿಕ್ ಫೆಸಿಲಿಟಿ ನೀಡಲು ಜೈಲಾಧಿಕಾರಿಗಳು ಹಿಂದೇಟು ಹಾಕ್ತಿದ್ದಾರೆ. ಇದರ ನಡುವೆ ಇತರ ಕೈದಿಗಳಿಗೆ ರಾಜಾತಿಥ್ಯ ನೀಡ್ತಿರೋ ಆರೋಪ ಕೇಳಿ ಬಂದಿದೆ. ಯಾಕೆ ಅಂತ ಡೀಟೇಲ್ ಆಗಿ ತೋರಿಸ್ತೀವಿ ನೋಡಿ. ಸೇಬಿನ ಹಾರ ಹಾಕೊಂಡು ಕೇಕ್ ಕಟ್ ಮಾಡ್ತಿರೋದೇನು, ಬೆಂಬಲಿಗರು ಜೈಕಾರ ಹಾಕ್ತಿರೋದೇನು, ಹ್ಯಾಪಿ ಬರ್ತ್ಡೇ ಹೇಳ್ತಿರೋದೇನು, ಹೀಗೆಲ್ಲ ಮಾಡ್ತಿರೋದು ಯಾರದ್ದೋ ಮನೆಯಲ್ಲೋ ಫಾರ್ಮ್ ಹೌಸ್ನಲ್ಲೋ ಅಲ್ಲ, ಬದಲಿಗೆ ಪರಪ್ಪನ ಅಗ್ರಹಾರ ಸೆಂಟ್ರಲ್ ಜೈಲಲ್ಲಿ ಅಂದ್ರೆ ನೀವು ನಂಬಲೇಬೇಕು. ಹೀಗಂತ ಇವನು ಏನೋ ಘನಂದಾರಿ ಕೆಲಸ ಮಾಡಿ ಜೈಲು ಸೇರಿಲ್ಲ, ಬದಲಿಗೆ ಕೊಲೆ ಕೇಸ್ನಲ್ಲಿ ಜೈಲು ಸೇರಿರೋ ರೌಡಿ ಶೀಟರ್. ಇವನ ಹೆಸರು ಶ್ರೀನಿವಾಸ್ ಅಲಿಯಾಸ್ ಗುಬ್ಬಚ್ಚಿ ಸೀನಾ. ಜೈಲು ಮ್ಯಾನ್ಯುಯಲ್ ಕತೆ ಹೇಳು ಜೈಲಾಧಿಕಾರಿಗಳೇ, ಏನಿದು? ಚಿತ್ರದುರ್ಗ ಮೂಲದ ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ನಟ ದರ್ಶನ್ ಜೈಲು ಪಾಲಾಗಿದ್ದಾನೆ. ಬೆನ್ನು ನೋವಿನ ನೆಪ ಹೇಳಿದ್ದ ದರ್ಶನ್ಗೆ Karnataka ಹೈಕೋರ್ಟ್ ಜಾಮೀನು ನೀಡಿತ್ತು. ಇದನ್ನ ಪ್ರಶ್ನಿಸಿ Karnataka ಸರ್ಕಾರ ಸುಪ್ರೀಂ ಕೋರ್ಟ್ನಲ್ಲಿ ಮೇಲ್ಮನವಿ ಸಲ್ಲಿಸಿತ್ತು. ಅರ್ಜಿ ವಿಚಾರಣೆ ನಡೆಸಿದ ಸುಪ್ರೀಂ ಕೋರ್ಟ್ ದರ್ಶನ್ಗೆ ನೀಡಿದ್ದ ಜಾಮೀನು ರದ್ದು ಮಾಡಿತ್ತು. ಇದಾದ ಬಳಿಕ ದರ್ಶನ್ ಜೈಲು ಸೇರಿದ. ಜೊತೆಗೆ ಜೈಲಲ್ಲಿ ದರ್ಶನ್ಗೆ ಸ್ಪೆಷಲ್ ಸೌಲಭ್ಯ ನೀಡದಂತೆ ಜೈಲಾಧಿಕಾರಿಗಳಿಗೆ ತಾಕೀತು ಮಾಡಿತ್ತು. ಇದರಿಂದ ಜೈಲಾಧಿಕಾರಿಗಳು ಫುಲ್ ಪರಪ್ಪನ ಅಗ್ರಹಾರ ಸೆಂಟ್ರಲ್ ಜೈಲು ಸೇರಿದ. ದರ್ಶನ್ ಜೈಲು ಸೇರಿದ ದಿನದಿಂದ ಇದುವರೆಗೆ ಜೈಲಿನ ಕ್ವಾರಂಟೈನ್ ಸೆಲ್ನಲ್ಲಿ ಇರಿಸಲಾಗಿದೆ. ದರ್ಶನ್ಗೆ ಜೈಲು ಮ್ಯಾನ್ಯುಯಲ್ ಪ್ರಕಾರ ನೀಡಬೇಕಾದ ಸೌಲಭ್ಯಗಳನ್ನ ಮಾತ್ರ ನೀಡಲಾಗಿದೆ. ದರ್ಶನ್ ತನಗೆ ಹೆಚ್ಚುವರಿ ದಿಂಬು, ಹಾಸಿಗೆ, ಬೆಡ್ಶೀಟ್ ಕೊಡಿಸಿ ಸೂರ್ಯನ ಮುಖ ನೋಡದೆ ಎಷ್ಟೋ ದಿನಗಳು ಕಳೆದಿವೆ. ಸರಿಯಾಗಿ ವಾಕಿಂಗ್ ಮಾಡಲು ಕೂಡ ಅವಕಾಶ ನೀಡ್ತಿಲ್ಲ. ಹೀಗಾಗಿ ತನಗೆ ಹೆಚ್ಚುವರಿ ದಿಂಬು, ಹಾಸಿಗೆ, ಬೆಡ್ಶೀಟ್ ಕೊಡಿಸಿ ಅಂತ ಕೋರ್ಟ್ ಮೊರೆ ಹೋಗಿದ್ದಾನೆ. ಇದರ ನಡುವೆ ಗುಬ್ಬಚ್ಚಿ ಸೀನಾ ಜೈಲಲ್ಲೇ ಫುಲ್ ರಾಯಲ್ ಆಗಿ ಬರ್ತ್ಡೇ ಮಾಡ್ಕೊಂಡಿರೋ ವಿಡಿಯೋ viral ಆಗಿದೆ.
ಟೈಟ್ ಸೆಕ್ಯೂರಿಟಿ ಇರೋ ಜೈಲಲ್ಲಿ ಬರ್ತ್ಡೇ ಸೆಲೆಬ್ರೇಷನ್. ಜೈಲು ಮ್ಯಾನ್ಯುಯಲ್ನಲ್ಲಿ ಬರ್ತ್ಡೇಗೆ ಅವಕಾಶ. ಪರಪ್ಪನ ಅಗ್ರಹಾರ ಸೆಂಟ್ರಲ್ ಜೈಲಿನಲ್ಲಿ ಬಿಗಿ ಭದ್ರತೆ ವಹಿಸಲಾಗಿದೆ. ಜೊತೆಗೆ ಜೈಲಿನ ಸುತ್ತಮುತ್ತ ಜಾಮರ್ಗಳನ್ನ ಅಳವಡಿಸಲಾಗಿದೆ. ಈ ಜಾಮರ್ಗಳಿಂದ ಅಕ್ಕಪಕ್ಕದ ಪ್ರದೇಶಗಳ ನಿವಾಸಿಗಳಿಗೆ ತೊಂದರೆ ಆಗ್ತಿದೆ. ಆದರೆ ನಾನಾ ಅಪರಾಧಗಳನ್ನ ಮಾಡಿ ಜೈಲು ಸೇರಿರೋ ಕ್ರಿಮಿನಲ್ಗಳಿಗೆ ಮಾತ್ರ ಜೈಲಲ್ಲಿ ರಾಜಾತಿಥ್ಯ ನೀಡಲಾಗ್ತಿದ್ಯಾ ಅನ್ನೋ ಪ್ರಶ್ನೆ ಈಗ ಮತ್ತೆ ಎದ್ದಿದೆ. ಯಾಕಂದ್ರೆ ಜೈಲಲ್ಲಿ ಶ್ರೀನಿವಾಸ್ ಅಲಿಯಾಸ್ ಗುಬ್ಬಚ್ಚಿ ಸೀನಾ ಬರ್ತ್ಡೇ ಸೆಲೆಬ್ರೇಟ್ ಮಾಡಿರೋದಲ್ಲದೆ ಅದನ್ನ ಮೊಬೈಲ್ ಕ್ಯಾಮೆರಾದಲ್ಲಿ ಸೆರೆ ಹಿಡಿಯಲಾಗಿದೆ. ಹೀಗೆ ಸೆರೆಯಾದ ವಿಡಿಯೋಗಳನ್ನ ಕೆಲವರು ತಮ್ಮ ಫೇಸ್ಬುಕ್ ಸ್ಟೇಟಸ್ನಲ್ಲಿ ಹಂಚಿಕೊಂಡಿದ್ದಾರೆ. ದರ್ಶನ್ಗೆ ಬೇಸಿಕ್ ಫೆಸಿಲಿಟಿ ಕೊಡಲು ಹಿಂದೆ ಮುಂದೆ ನೋಡ್ತಿರೋ ಜೈಲಾಧಿಕಾರಿಗಳು ಮಾತಿಗೆ ಮುಂಚೆ ಜೈಲು ಮ್ಯಾನ್ಯುಯಲ್ ಅಂತಾರೆ. ಹಾಗಿದ್ರೆ ಜೈಲು ಮ್ಯಾನ್ಯುಯಲ್ನಲ್ಲಿ ಬರ್ತ್ಡೇ ಆಚರಿಸಲು ಅವಕಾಶ ಇದೆಯಾ ಅನ್ನೋ ಪ್ರಶ್ನೆಯನ್ನ ಜನ ಕೇಳ್ತಿದ್ದಾರೆ. ರೌಡಿ ಶೀಟರ್ಗೆ ರಾಜಾತಿಥ್ಯ ನೀಡಿದ ಆ ಅಧಿಕಾರಿ ಯಾರು? ಸೆಂಟ್ರಲ್ ಜೈಲ್ನಲ್ಲಿ ಹೇಳೋರು ಕೇಳೋರು ಯಾರು? ಪರಪ್ಪನ ಅಗ್ರಹಾರ ಸೆಂಟ್ರಲ್ ಜೈಲ್ನಲ್ಲಿ ದುಡ್ಡು ಕೊಟ್ರೆ ಏನು ಬೇಕಾದರೂ ವ್ಯವಸ್ಥೆ ಮಾಡ್ತಾರೆ ಅನ್ನೋ ಆರೋಪ ಹಿಂದಿನಿಂದಲೂ ಕೇಳಿ ಬರ್ತಿದೆ. ಚಿತ್ರದುರ್ಗ ಮೂಲದ ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ದರ್ಶನ್ ಮೊದಲ ಬಾರಿ ಪರಪ್ಪನ ಅಗ್ರಹಾರ ಜೈಲು ಸೇರಿದ್ದ. ಈ ವೇಳೆ ಆತ ತಾನು ಮಾಡಿದ ಕೃತ್ಯಕ್ಕೆ ಪಶ್ಚಾತ್ತಾಪ ಪಡೋದು ಬಿಟ್ಟು ಜೈಲಲ್ಲಿ ಪುಂಡರ ಸಹವಾಸ ಮಾಡಿದ್ದ. ಜೈಲಲ್ಲಿರೋ ರೌಡಿ ಶೀಟರ್ಗಳಾದ ವಿಲ್ಸನ್ ಗಾರ್ಡನ್ ನಾಗ, ಕುಳ್ಳಾಸೀನನ ಜೊತೆ ಸ್ಟೈಲ್ ಆಗಿ ಸಿಗರೇಟ್ ಸೇದ್ತಾ ಕಾಫಿ ಕುಡಿತಾ ನೀಡಿದ್ದ ಪೋಸ್ ಆತನಿಗೆ ಕಂಟಕವಾಗಿ ಪರಿಣಮಿಸಿತ್ತು. ಇದೇ ಕಾರಣಕ್ಕೆ ಆತನನ್ನ ಬಳ್ಳಾರಿ ಜೈಲಿಗೆ ಶಿಫ್ಟ್ ಮಾಡಿದ್ರು. ಆಗಲೂ ಸಹ ಅಧಿಕಾರಿಗಳ ವಿರುದ್ಧ ಜನ ಆಕ್ರೋಶ ಹೊರಹಾಕಿದ್ರು. ಪರಪ್ಪನ ಅಗ್ರಹಾರ ಸೆಂಟ್ರಲ್ ಜೈಲಲ್ಲಿ ದರ್ಶನ್ಗೆ ರಾಜಾತಿಥ್ಯ ನೀಡಿದ ಕಾರಣಕ್ಕೆ 5 ಸಿಬ್ಬಂದಿಯನ್ನ ಅಮಾನತು ಮಾಡಲಾಗಿತ್ತು. ಇದೇ ಕಾರಣಕ್ಕೆ ಪರಪ್ಪನ ಅಗ್ರಹಾರ ಸೆಂಟ್ರಲ್ ಜೈಲು ಸೇರಿರೋ ದರ್ಶನ್ಗೆ ಯಾವುದೇ ವಿಶೇಷ ಸೌಲಭ್ಯ ಸಿಗದಂತೆ ಜೈಲಾಧಿಕಾರಿಗಳು ನಿಗಾ ವಹಿಸಿದ್ದಾರೆ. ದರ್ಶನ್ ಬಳಿ ಹೋಗೋ ಪ್ರತಿಯೊಬ್ಬ ಸಿಬ್ಬಂದಿ ಬಾಡಿ ವೋರ್ನ್ ಕ್ಯಾಮೆರಾ ಧರಿಸುವಂತೆ ಆದೇಶಿಸಲಾಗಿದೆ. ದರ್ಶನ್ಗೆ ವಿಶೇಷ ಸೌಲಭ್ಯ ಸಿಗದಂತೆ ಇಷ್ಟೆಲ್ಲಾ ಎಚ್ಚರಿಕೆ ವಹಿಸಿರೋ ಜೈಲು ಸಿಬ್ಬಂದಿ ರೌಡಿ ಶೀಟರ್ ಒಬ್ಬ ಜೈಲಲ್ಲಿ ಗ್ರ್ಯಾಂಡ್ ಆಗಿ ಬರ್ತ್ಡೇ ಸೆಲೆಬ್ರೇಟ್ ಮಾಡಲು ಅವಕಾಶ ಕೊಟ್ಟಿರೋದು ಅಚ್ಚರಿ ಮೂಡಿಸಿದೆ. ಅಲ್ಲದೆ ರೌಡಿ ಶೀಟರ್ ಗುಬ್ಬಚ್ಚಿ ಸೀನನಿಗೆ ಈ ವ್ಯವಸ್ಥೆ ಮಾಡಿದ ಅಧಿಕಾರಿ ಯಾರು ಅಂತ ಜನ ಪ್ರಶ್ನಿಸುತ್ತಿದ್ದಾರೆ.
ಅಕ್ಟೋಬರ್ 9ರಂದು ದರ್ಶನ್ ಅರ್ಜಿ ಕುರಿತು ಆದೇಶ. ಆದೇಶದ ಮೇಲೆ ಪ್ರಭಾವ ಬೀರಲಿದೆಯಾ viral video? Parappana Agrahara central ಜೈಲಲ್ಲಿ ತಮಗೆ ಮೂಲಭೂತ ಸೌಲಭ್ಯಗಳನ್ನ ಕೂಡ ನೀಡ್ತಿಲ್ಲ. ಹೀಗಾಗಿ ಮೂಲಭೂತ ಸೌಲಭ್ಯ ನೀಡುವಂತೆ ಅಧಿಕಾರಿಗಳಿಗೆ ನಿರ್ದೇಶನ ಕೊಡುವಂತೆ ದರ್ಶನ್ ಸೆಷನ್ಸ್ ಕೋರ್ಟ್ಗೆ ಅರ್ಜಿ ಸಲ್ಲಿಸಿದ್ದ. ಈ ಅರ್ಜಿ ವಿಚಾರಣೆ ನಡೆಸಿದ ಸೆಷನ್ಸ್ ಕೋರ್ಟ್ ಅಕ್ಟೋಬರ್ 9ಕ್ಕೆ ಆದೇಶ ಕಾಯ್ದಿರಿಸಿದೆ. ಇದರ ನಡುವೆ rowdy sheeter Srinivas alias Gubbachi Seena central ಜೈಲಿನಲ್ಲಿ ಬರ್ತ್ಡೇ ಸೆಲೆಬ್ರೇಟ್ ಮಾಡಿರುವ ವಿಡಿಯೋ viral ಆಗಿದೆ. ಹೀಗಾಗಿ ದರ್ಶನ್ ಪರ ವಕೀಲರು ಇದನ್ನ ಕೋರ್ಟ್ ಗಮನಕ್ಕೆ ತರೋ ಸಾಧ್ಯತೆಗಳಿವೆ. ಹೀಗಾಗಿ viral ವಿಡಿಯೋ ಸೆಷನ್ಸ್ ಕೋರ್ಟ್ನ ಆದೇಶದ ಮೇಲೂ ಪ್ರಭಾವ ಬೀರೋ ಸಾಧ್ಯತೆ ಇದೆ.